ಇಲ್ಲಿಗೆ ಒಂದು ಕುಕ್ಕರ್ನ ಇಡ್ತಾ ಇದ್ದೀನಿ. ಅದಕ್ಕೆ ಒಂದು ಚೊಂಬು ನೀರು ಹಾಕ್ತಾಯಿದ್ದೀನಿ. ನಿಮಗೆ ಅಳತೆ ಎಷ್ಟು ಬೇಕು ಅಷ್ಟು ನೀರನ್ನ ನೀವು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಚೊಂಬು ನೀರು ಹಾಕಿದ್ದೀನಿ, ಒಂದು ಸ್ವಲ್ಪ ಆಯಿಲ್ ಹಾಕಿ. ನೆಕ್ಸ್ಟು ನೀರು ಕುದಿ ಬಂದ ತಕ್ಷಣ ಹಸಿ ಕಾಳನ್ನ ಹಾಕಬೇಕು. ನೀರು ಕುದಿ ಬರೆಯೋವರ್ ಬರೋವರೆಗೂ ಸ್ವಲ್ಪ ವೆಯ್ಟ್ ಮಾಡೋಣ. ಸ್ವಲ್ಪ ಕುದೀತಾ ಇದೆ. ಇವಾಗ ನಾವು ಏನು ಅವರೆಕಾಳು ಇಟ್ಕೊಂಡಿದ್ವಿ ಆ ಅವರೆಕಾಳನ್ನೆಲ್ಲ ಹಾಕೋಣ. ಇದು ಆ್ಯಕ್ಚುಲಿ ಹಳ್ಳಿಗಳಲ್ಲಿ ಅಜ್ಜಿ ಸಾಂಬಾರು ಮಾಡ್ತಾರಲ್ಲ, ಆ ಥರ ಸಾಂಬಾರು ಇದೆ ಆ್ಯಕ್ಚುಲಿ. ನನಗೆ ನಮ್ಮ ಅಜ್ಜಿ ಹೇಳ್ಕೊಟ್ಟು. ಸ್ವಲ್ಪ ಕುದಿಯೋವರೆಗೂ ವೆಯ್ಟ್ ಮಾಡೋಣ. ಕಾಳು ಕುದೀತಾ ಇದೆ, ಅವರೆಕಾಳು ಕುದೀತಾ ಇದೆ. ಇವಾಗ ನಾವು ಏನು ಇಟ್ಕೊಂಡಿದ್ವಿ, ಈರುಳ್ಳಿ, ಟೊಮ್ಯಾಟೊ, ಆಲೂಗೆಡ್ಡೆ ಎಲ್ಲವನ್ನು ಹಾಕೊಳ್ಳೋಣ. ಇದೆಲ್ಲ ಸ್ವಲ್ಪ ಬೇಯಲಿ, ಆಮೇಲೆ ನಾವು ಬದನೆಕಾಯಿ ಹಾಕೋಣ. ಯಾಕೆ ಅಂದರೆ ಬದನೆಕಾಯಿ ಬೇಗ ಬೆಂದೋಗುತ್ತೆ. ಸೊ ಅದಕ್ಕೆ ಇದೆಲ್ಲ ಸ್ವಲ್ಪ ಬೆಂದ ತಕ್ಷಣ ಬದನೆಕಾಯಿ ಹಾಕೋಣ. ಅವರೆಕಾಳೆಲ್ಲ ಕುದೀತಾ ಇದೆ. ಇವಾಗ ಬದನೆಕಾಯಿ ಹಾಕೊಳ್ಳೋಣ. ಒಂದು ಸಲ ಮಿಕ್ಸ್ ಮಾಡಿ. ಈ ಬದನೆಕಾಯಿ ಬೇಯೋ ಅಷ್ಟರಲ್ಲಿ ನಾವು ಸೀಗಡಿನ ಹುರ್ಕೊಂಡು ಬರೋಣ. ಸ್ವಲ್ಪ ಒಂದು ಒಂದು ಅರ್ಧ ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಇವಾಗ ನಾವು ಏನು ಸೀಗಡಿ ತೊಗೊಂಡಿದ್ವಿ ಆ ಸೀಗಡಿನ ಹಾಕೋಣ. ಚೆನ್ನಾಗಿ ಹುರಿಬೇಕು. ಇವಾಗೆಲ್ಲ ಹುರಿದಾಗಿದೆ. ಇದನ್ನು ವಾಶ್ ಮಾಡಿ ಚೆನ್ನಾಗಿ ವಾಶ್ ಮಾಡಿ ಹಾಕಬೇಕು. ತುಂಬ ಗಲೀಜಿರುತ್ತೆ. ಎಲ್ಲ ಬೆಂದಿದೆ. ಇವಾಗ ಇವಾಗ ನಾವು ಎರಡು ಸ್ಪೂನ್ ಸಾಂಬಾರು ಪೌಡರ್ನ ಹಾಕೋಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ಳಿ. ನೀವು ಎಷ್ಟು ರುಚಿ ನೋಡಿಕೊಂಡು ಹಾಕ್ಕೊಳ್ಳಿ, ಒಂದೇ ಸಲ ಹಾಕೋಬೇಡಿ. ಚೆನ್ನಾಗಿ ಕುದೀತಾ ಇದೆ. ಸಾಂಬಾರು ಪುಡಿ ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಕುದೀಲಿಕ್ಕೆ ಬಿಡಬೇಕು. ನಂತರ ಸೀಗಡಿ ಹಾಕ್ತಾ ಇದೆ. ಇವಾಗ ನಾವೇನು ವಾಶ್ ಮಾಡಿ ಇಟ್ಕೊಂಡಿದ್ವಲ್ಲ ಸೀಗಡಿ, ಅದನ್ನು ಹಾಕ್ಕೊಳ್ಳೋಣ. ಇರ್ಬೋದು ಎಷ್ಟು ಸಕ್ಕದಾಗಿ ಬಂದಿದೆ ಸಾಂಬಾರಂತ. ತುಂಬಾ ಚೆನ್ನಾಗಿದೆ. ರಾಗಿ ಮುದ್ದೆ ರೈಸ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಪರ್ಫೆಕ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಮತ್ತು ಬಾಣಂತಿಯರಿಗೆಲ್ಲ ಇದನ್ನು ಕೊಡ್ತಾರೆ, ತುಂಬ ಒಳ್ಳೆಯದು ಕೂಡ ಇದು. ಚೆನ್ನಾಗಿ ಕುದೀತಾ ಇದೆ. ಇವಾಗ ಬೆಂದಿದೆಯಾ ಇಲ್ವಾ ಉಪ್ಪು ಎಲ್ಲ ನೋಡಿಕೊಂಡು ಸ್ಟವ್ನ ಆಫ್ ಮಾಡ್ಕೊಳ್ಳಿ. ಇಷ್ಟೇ ಸಿಗಡಿ ಸಾಂಬಾರು. ಮತ್ತೆ ಸಿಗುವ. ಬಾಯ್, thank you.